Hi, hello, welcome back to my YouTube channel. ಹಾಗೆ ನಾವು ಇವತ್ತು ಎಲ್ಲಿ ಹೋಗ್ತಿದ್ದೀವಪ್ಪ ಅಂದರೆ ತುಮಕೂರ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ಕೆಲಸ ಇತ್ತಂತೆ ತುಮಕೂರಲ್ಲಿ, ಹೋಗಬೇಕು ಅಂತ ಹೇಳಿದ್ರು. ಹಂಗಾಗಿ ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾವು ಜೊತೇಲಿ ಹೋಗ್ತಾ ಇದ್ದೀವಿ. ಹಾಗೆ ಆನ್ the way ಚಿಕ್ಕಣ್ಣ ಸ್ವಾಮಿ ಟೆಂಪಲ್ಗೆ ಹೋಗ್ಬಿಟ್ಟು ಹಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ನೀರು ಆಟ.
ಚಿಕ್ಕಣ್ಣ ಸ್ವಾಮಿ ಟೆಂಪಲಲ್ಲಿ ಫೋಟೋ ತೆಗಿಯೋದಾಗಲಿ ವಿಡಿಯೋ ಮಾಡೋದಾಗಲಿ ಏನು ಮಾಡಬಾರ್ದು ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು. ಹಂಗಾಗಿ ದೇವ್ರದ್ದೇನು ಫೋಟೋ ಆಗಲಿ ವಿಡಿಯೋ ಆಗಲಿ ಏನು ಮಾಡಲಿಲ್ಲ. ಹಾಗೆ ನಾವೆಲ್ಲ ಕೈ ಮುಗಿದ್ಬಿಟ್ಟು ಆಚೆಗೆ ಬಂದಮೇಲೆ ಪಾಪು ನಾನು ಕೈ ಮುಗಿದ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಅವಳೊಬ್ಳೆ ನಿಂತ್ಕೊಂಡು ಕೈ ಮುಗಿದ್ಬಿಟ್ಟು ಬರ್ತಾ ಇದ್ದಾಳೆ. ಅದಕ್ಕೆ ಆಚೆಯಿಂದನೇ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ನೋಡಿ, ಬೋರ್ಡ್ ಕಾಣಿಸ್ತಾ ಇರ್ಬೋದು ನಿಮಗೆ. ಮಳೆ ಅಂದ್ರೆ ನಿಂಗೆ ಭಯನವ? ಯಾಕೆ ಭಯ?
ಮಳೆ ನೆಂದೋಗುತ್ತೆ ನಮ್ದು ಬಟ್ಟೆ.
ಬಟ್ಟೆ ನೆಂದೋಗುತ್ತೆ ಅಂತ ಭಯನಾ? ಪೂಜೆ ಮಾಡೋರು ಬೇಕಿದ್ರೆ ಆಚೆಯಿಂದನೇ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ಬೋದು. ಹಾಗಾಗಿ ನಮ್ಮ ಚಿನ್ನಿ ಗಂಧದ ಕಡ್ಡಿ ಹಚ್ಕೊಳ್ಳೋಕ್ಕೋಸ್ಕರ ಫಸ್ಟ್ ಕರ್ಪೂರ ಹಚ್ಚೋಣ, ಆಮೇಲೆ ಹಚ್ಕೋಬೋದು ಅಂದ್ಬಿಟ್ಟು, ಮಳೆ ಬೇರೆ ಬರ್ತಾ ಇತ್ತು, ಹಾಗಾಗಿ ಕರ್ಪೂರ ಹಚ್ಚಿ ಆಮೇಲೆ ಗಂಧದ ಕಡ್ಡಿ ಹಚ್ತಾ ಇದ್ದಾರೆ. ಅವ್ರು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಆಮೇಲೆ ನನಗೆ ಕೊಟ್ಟರು ಪೂಜೆ ಮಾಡು ಅಂತ. ಆಮೇಲೆ ನಾನು ಪೂಜೆ ಮಾಡಿದೆ. ಹಾಗೆ ನಾನು ಬರ್ತಾ ಇರೋದು ಈ ಟೆಂಪಲ್ಗೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಏನೋ ಒಂಥರ ವೈಬ್ ಚೆನ್ನಾಗಿರುತ್ತೆ ಆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದರೆ, ಚಿಕ್ಕಣ್ಣ ಸ್ವಾಮಿ ಟೆಂಪಲ್ಗೆ. ಹಾಗೆ ನಾವು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಟೆಂಪಲ್ಗಳಿಗೆಲ್ಲ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಮೊನ್ನೆ ತಾನೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಳೆ ತುಂಬ ಜಾಸ್ತಿ ಮಳೆ ಇತ್ತು, ಹಾಗಾಗಿ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಹಾಗೆ ನಾನು ಪೂಜೆ ಮಾಡಿ ನಮ್ಮ ಅತ್ತೆ ಕೊಟ್ಟೆ ಪೂಜೆ ಮಾಡೋಕ್ಕೆ, ಅವರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ಮಾತ್ರ ಮಳೆ ಇದ್ದರೆ ಕೆಳಗಡೆ ಇಳಿಯೋದೇ ಇಲ್ಲ, ನೆಲಕ್ಕಂತೂ ಕಾಲೇ ತಾಗ್ಸಲ್ಲ, ಗಲೀಜಾಗುತ್ತೆ ಅಂತ ಮೇಲ್ಗಡೆ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ತುಂಬ ಟಾರ್ಚರ್ ಕೊಡ್ತಿರ್ತಾಳೆ.
ನೀನು ಅಲ್ಲಿ ಕೂತ, ನಾನು ಅಲ್ಲಿ ಕೂತ.
ಹಾಗೆ ಅಲ್ಲಿಂದ ಟೆಂಪಲ್ ಮುಗಿಸ್ಕೊಂಡು ತುಮಕೂರ್ಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಸರಿ ಆಯಿತು ತುಮಕೂರ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಅಯ್ಯೋ, ಎಂಬುದು ನಾಲ್ಕು.
ಎಷ್ಟಾಯ್ತಲ್ಲಿ?
ಎಂಬುದು.
ಎಷ್ಟು?
84.
84.
ನಮ್ಮಮ್ಮ ಮಾತ್ರ ಕಾರಲ್ಲಿ ನನಗೆ ತುಂಬ ಟಾರ್ಚರ್ ಕೊಡ್ತಾಳೆ. ಅವಳು ದೊಡ್ಡವಳಾದ್ಮೇಲಂತೂ ನನಗೆ ಕಾರಲ್ಲಿ ನೆಮ್ಮದಿಯಾಗಿ ಕೂರೋಕ್ಕೆ ಬಿಡಲ್ಲ. ಏನಾದರೂ ಒಂದು ಟಾರ್ಚರ್ ಮಾಡ್ತಾನೆ ಇರ್ತಾಳೆ. ಅದು ಕೈಗೆ ಹಾಕೊಳ್ಳೋ ಬ್ರಾಸ್ಲೆಟ್ ತೆಗೆದ್ಬಿಟ್ಟು ಬಾಯಿಗೆ ಹಾಕೋದು, ಮೂಗತ್ರ ಹಿಡಿಯೋದು, ಹಂಗೆಲ್ಲ ಏನೇನೋ ತೀಟ್ಲೆ ಕೆಲಸಗಳು ಮಾಡ್ತಾ ಇರ್ತಾಳೆ. ಫೈನಲಿ ತುಮಕೂರು ರೀಚ್ ಆದ್ವಿ. ನಮ್ಮನ್ನು ಕಾರಲ್ಲೇ ಕೂರಿಸಿ ಅವ್ರೇನೋ ಕೆಲಸ ಇದೆ ಅಂತ ಹೋಗಿದ್ರು.
ಪಪ್ಪ, ಫೋನ್ ಮಾಡು, ನಂಗೆ ಸೆಕೆ ಬರ್ತೈತೆ ಅಂತ ಫೋನ್ ಮಾಡು.
ನಿಂಗೆ ಶೆಕೆ ಬತ್ತೈತೆ ಅಂತ ಫೋನ್ ಮಾಡಿ ಹೇಳ್ಬೇಕಾ?
ಏನು ಮಾತಾಡಿ? ಫೋನ್ ಯಾಕೆ ತಪ್ಪತ ತೋರ್ಸು.
ಹಾಗೆ ಆ ಕಡೆಯಿಂದ ಮನೆಗೆ ಬರೋ ಟೈಮಲ್ಲಿ ಸರಿ ಆಯಿತು, ಮನೆಗೆ ಹೋಗಿ ಇವಾಗ ಇನ್ನೇನು ಅಡುಗೆ ಮಾಡೋದು ಅಂದ್ಬಿಟ್ಟು ಒಂದು ಚಿಕನ್ ಹೊಡೆಸ್ಕೊಂಬಂದರು. ಬಿರಿಯಾನಿನೂ ಫ್ರೈನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮತ್ತೆ. ಹಾಗೆ ಅಮ್ಮು ಜೊತೆ ಆಟ ಆಡೋಕ್ಕೆ ಅಂತ ಪಾರ್ಟ್ನರ್ ಬಂದಿದ್ದರು. ಪಕ್ಕದ ಮನೆ ಹುಡುಗ ಬಂದಿದ್ದರು ಆಟ ಆಡೋಕ್ಕೆ. ಹಂಗಾಗಿ ಆಟ ಆಡ್ಕೊಂಡಿದ್ದಾಳೆ. ಅವಳಿಗಂತೂ ಯಾರಾದರೂ ಮಕ್ಕಳು ಬರೋದನ್ನೇ ಕಾಯ್ತಾ ಇರ್ತಾಳೆ ಆಟ ಆಡೋಕ್ಕೆ. ನಾವಂತೂ ಎಲ್ಲೂ ಬಿಡಲ್ಲ ಆಟ ಆಡೋಕ್ಕೆ. ಹಾಗೆ ನಮ್ಮತ್ತೆ ಬಿರಿಯಾನಿನೂ ಮತ್ತು ಚಿಕನ್ ಫ್ರೈನೂ ಮಾಡಿದರು. ಸೊ ಹಾಕೊಂಡು ತಿಂದ್ವಿ. ನಮ್ಮತ್ತೆ ಅಂತೂ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಮಗಂತೂ ಅವ್ರು ಮಾಡೋ ಅಡುಗೆ ಎಲ್ಲ ಇಷ್ಟ ಆಗುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.